ನಮಸ್ಕಾರ ಎಲ್ರಿಗೂ. ನಾನಿವತ್ತು ದೃಷ್ಟಿ ತೆಗೆಯೋದು ಹೇಗೆ ಅಂತೇಳಿ ಅದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇದು ತುಂಬ ಜನ ಕೇಳಿದರು ನನಗೆ. ಅಂದರೆ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ದೃಷ್ಟಿ ತೆಗೆಯೋದು ಅಂಥದ್ದೆಲ್ಲ ಏನಾದರೂ ವಿಡಿಯೋ ಬೇಕಿದ್ದರೆ ಕೇಳಿ ನಾನು ಹೇಳ್ತೇನೆ ಅಂತೇಳಿ. ಖಂಡಿತ ಇವತ್ತು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ದೃಷ್ಟಿ ಬಿದ್ದರೆ ಏನಾಗ್ತದೆ ಮತ್ತು ದೃಷ್ಟಿ ಯಾಕೆ ಬೀಳ್ತದೆ ಅಂತ ಸಹ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನೋಡಿ, ದೃಷ್ಟಿ ಬೀಳುದಂತೇಳಿದರೆ ಯಾರಾದರೂ ಸ್ವಲ್ಪ ಒಳ್ಳೆ ಕೆಲಸ ಮಾಡಿದರೆ ಅಥವಾ ಮಕ್ಕಳು ಸ್ಪೋರ್ಟ್ಸಲ್ಲಾಗಲಿ ಓದೋದ್ರಲ್ಲಾಗಲಿ ಯಾವುದರಾದರೂ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅಂತ ಹೇಳಿದರೆ, ಆಮೇಲೆ ಸ್ವಲ್ಪ ನೋಡಲಿಕ್ಕೆ ಚೆಂದ ಇದ್ದಾರೆ ಅಥವಾ ಆ್ಯಕ್ಟಿವ್ ಆಗಿದ್ದಾರೆ, ಏಜ್ ಆದರೂ ಸಹ ಇಷ್ಟು ಕೆಲಸ ಮಾಡ್ತಾರೆ ಅಂಥದ್ದೆಲ್ಲ ನೋಡುವಾಗ ದೃಷ್ಟಿ ಖಂಡಿತ ಹಾಕ್ತಾರೆ ಜನ. ಕಣ್ಣಿನ ದೃಷ್ಟಿಯಷ್ಟು ಕೆಟ್ಟದ್ದು ಇನ್ನು ಯಾವುದೂ ಇಲ್ಲ ಅಂತೇಳಿ ಹೇಳ್ತಾರೆ, ನಿಜ ಮಾತ್ರ ಅದು. ಇನ್ನು ದೃಷ್ಟಿ ಬಿದ್ದಾಗ ಮಕ್ಕಳು, ಚಿಕ್ಕ ಮಕ್ಕಳಾದರೆ ತುಂಬ ಕಿರಿಕಿರಿ ಮಾಡ್ತಾರೆ. ತುಂಬ ಕಿರಿಕಿರಿ ಹೇಳಿದರೆ ಅಷ್ಟು ಕಿರಿಕಿರಿ ಮಾಡ್ತಾರೆ. ಮನೆಯಲ್ಲಿ ಹಠ ಮತ್ತು ಅಳ್ತಾ ಇರೋದು ಅಥವಾ ಫುಡ್ ತಿನ್ನೋದಿಲ್ಲ ಅಂಥದ್ದೆಲ್ಲ. ಆಮೇಲೆ ಇನ್ನೊಂದು ಅಂತೇಳಿದರೆ, ಈಗ ಮಕ್ಕಳೆಲ್ಲ ಫುಡ್ ತಿನ್ನೋದಿಲ್ಲ ಅಥವಾ ಹೊಟ್ಟೆ ಒಂಥರ ಉಬ್ಬರ, ವಾಮಿಟ್ ಬಂದಾಗೆ ಆಗ್ತದೆ, ಹಾಗೆಲ್ಲ ಇದ್ದರೂ ಸಹ ಅದಕ್ಕೆ ಸಹ ದೃಷ್ಟಿ ತೆಗಿತಾರೆ. ಅದು ಏನಾದರೂ ಬೇಕಂತ ಹೇಳಿದರೆ ಖಂಡಿತ ಕಮೆಂಟ್ ಮಾಡಿ, ಅದು ಸಹ ಮಾಡಿ ತೋರಿಸ್ತೇನೆ ನಾನು. ಇನ್ನು ಈ ಥರ ದೃಷ್ಟಿ ಎಲ್ಲ ಬಿದ್ದಾಗ ಮಕ್ಕಳಾದರೆ ಹಾಗೆ ಮಾಡ್ತಾರೆ. ಇನ್ನು ದೊಡ್ಡವರಿಗಾದರೆ ಅಂದರೆ ಸ್ವಲ್ಪ ಏಜ್ ಅಂತೇಳಿದರೆ ಒಂದು ಹದಿನೈದು ವರ್ಷ, ಹದಿನೆಂಟು, ಹೀಗೆ ಇಪ್ಪತ್ತು ವರ್ಷ ಆ ಥರ ಎಲ್ಲ ಆದವರಿಗೆ ನೋಡಿ ಕಾಲೆಲ್ಲ ತುಂಬ ನೋವು ಸ್ಟಾರ್ಟ್ ಆಗ್ತದೆ ಅವರಿಗೆ ದೃಷ್ಟಿ ಬಿದ್ದಾಗ, ಅಥವಾ ಒಂಥರ ಸುಸ್ತಾದಾಗೆ, ಮತ್ತು ಮಂಕಾಗಿ ಇರ್ತಾರೆ. ಆಮೇಲೆ ಅಂದರೆ ಯಾವುದ್ರಲ್ಲಿ ಸಹ ಇಂಟ್ರೆಸ್ಟ್ ಇಲ್ಲ, ಆ ಥರ ಎಲ್ಲ ಇರ್ತಾರೆ ಮಕ್ಕಳು. ನೀವು ಅಬ್ಸರ್ವ್ ಮಾಡಿ ಬೇಕಾದರೆ ಕೆಲವರಿಗೆ ಇದು ಅನುಭವ ಆಗಿರ್ಬೋದು ಅಥವಾ ಕೆಲವರಿಗೆ ಅನುಭವ ಆಗದೇನೂ ಸಹ ಇರ್ಬೋದು. ಇದು ನಮಗೆಲ್ಲ ತುಂಬ ಅನುಭವ ಆಗಿದೆ ಇದೆಲ್ಲ. ಖಂಡಿತ ನೀವು ಈಗ ನಾನು ಹೇಳುವಂಥ ಒಂದು ಮೂರ್ನಾಲ್ಕು ಸಿಂಪಲ್ ಆದಂಥ ಒಂದು ತೋರಿಸ್ತೇನೆ, ಎಂಡ್ ತನಕ ನೋಡಿ ನೀವು. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಏಜ್ ಆದವ್ರು ನೀವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ನೀವು ಈ ದೃಷ್ಟಿಯನ್ನು ತೆಗೆದು ನೀವು ಹಾಕ್ಬೋದು. ತುಂಬ ಒಂದು ಈಸಿಯಾಗಿರುವಂಥ ಮೆಥಡನ್ನೇ ತೋರಿಸ್ತಾ ಇದ್ದೇನೆ. ಇನ್ನು ತುಂಬ ಥರದ್ದು ಸಹ ಅಂದರೆ ಒಂದೊಂದು ಪ್ಲೇಸಲ್ಲಿ ಒಂದೊಂದು ಥರ ದೃಷ್ಟಿ ತೆಗಿತಾರೆ. ಅಂದರೆ ನಾನು ಅಂದರೆ ನಮ್ಮಮ್ಮ ಅಜ್ಜಿ ಎಲ್ಲ ಹೇಗೆ ಮಾಡ್ತಾಯಿದ್ರು ಅದನ್ನೇ ನಾನು ಕಂಟಿನ್ಯೂ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನಿಮಗೆ ಇನ್ನು ಯಾವ ಥರದಾದರೂ ವಿಡಿಯೋ ಬೇಕಂತೇಳಿದ್ರೆ ಇದೇ ಥರದ್ದು ಅಂತೇಳಿದರೆ, ಈಗ ಊಟ ಮಾಡಿ ಒಂಥರ ಹೊಟ್ಟೆಲ್ಲ ಅದು ಆವಾಗಲೇ ಹೇಳಿದ್ನಲ್ಲ, ಅದೇನಾದರೂ ಬೇಕಂತ ಹೇಳಿದ್ರೆ ಅದು ಸಹ ಇನ್ನೊಮ್ಮೆ ನಾನು ಮಾಡಿ ತೋರಿಸ್ತೇನೆ, ಅದು ಹೇಗೆ ದೃಷ್ಟಿ ಎಲ್ಲ ತೆಗಿಬೇಕಂತೇಳಿ ನಾನು. ಹಾಗೆಯೇ ನೋಡಿ ಬೇಕಾದರೆ ನೀವು ಯಾರಾದರೂ ಒಂಚೂರು ಆದರೂ ಕಣ್ಣು ಅದು ಇದಾಯ್ತು ಅಂತೇಳಿದರೆ, ಅಂದರೆ ಒಬ್ಬೊಬ್ಬರದ್ದು ಇದದು ನೇಚರ್ ಅಂತೇಳಿ ಒಬ್ಬರದ್ದು ಕಣ್ಣು ದೃಷ್ಟಿ ಸರಿ ಇರೋದಿಲ್ಲ ಅಥವಾ ಒಬ್ಬರು ಮಾತಾಡೋದು ಸಹ ಸರಿ ಇರೋದಿಲ್ಲ ಅಂತೇಳಿದ್ರೆ ಹೀಗೆ ಸಡನ್ ಹೇಳಿದರೆ ಸಾಕು, ಈಗ ಎಷ್ಟು ಚಂದ ಕಾಣ್ತಾ ಇದ್ದಿ ಇವತ್ತು ಅಂತ ಹೇಳಿದರೆ ಸಾಕು. ಅಂದರೆ ಸಂಜೆ ಟೈಮಲ್ಲಿ ಅವ್ರಿಗೆ ಏನಾದರೂ ಒಂದು ಸ್ಟಾರ್ಟ್ ಆಗ್ತದೆ ಮಾತ್ರ, ಅಥವಾ ಇದು ಕಾಲು ಗಂಟೆಲ್ಲ ನೋವು ಬರೋದು ಆ ಥರ ಎಲ್ಲ ಆಗ್ತದೆ. ಇದು ಎಲ್ಲರಿಗಲ್ಲ, ಕೆಲವೊಬ್ಬರು ಇರ್ತಾರೆ ಹಾಗೆಯೇ. ನೀವು ಈ ಥರ ಸಿಂಪಲ್ ಆದಂಥ ಒಂದು ದೃಷ್ಟಿ ತೆಗೆದು ನೀವು ಹಾಕ್ಕೊಳ್ಳಿ, ಖಂಡಿತ ಅಂದರೆ ಬೇರೆ ಏನಾದರೂ ರೀಸನ್ ಇದ್ದರೆ ಅಂತೇಳಿದರೆ, ಇದು ಹೆಲ್ತ್ ಅಪ್ಸೆಟ್ ಆ ಥರದ್ದೇನಾದರೆ ಅದು ಕಮ್ಮಿ ಆಗೋದಿಲ್ಲ, ಡಾಕ್ಟ್ರ್ ಹತ್ರ ಹೋಗಲೇಬೇಕಾಗ್ತದೆ. ಈ ಥರದ್ದೆಲ್ಲ ಆದರೆ ಈ ಥರ ದೃಷ್ಟಿ ಎಲ್ಲ ತೆಗೆದ್ರೆ ಖಂಡಿತ ಕಮ್ಮಿ ಆಗ್ತದೆ. ಮತ್ತು ಆ್ಯಕ್ಟಿವ್ ಆಗಿ ಸಹ ಇರ್ತಾರೆ ಮಕ್ಕಳು. ಮಕ್ಕಳಂತಲ್ಲ, ಈಗ ನಾವು ಹೌಸ್ ವೈಫ್ಗಳಿಗೂ ಸಹ ಹಾಗೆಯೇ ಕೆಲಸ ಮಾಡ್ತಾ ಇರ್ತೇವೆ ನಾವು. ಒಬ್ಬೊಬ್ಬರು ಅಂತ ಹಿಂದ್ಗಡೆಯಿಂದ ನಮ್ಮ ಹಿಂದ್ಗಡೆ ಎಲ್ಲ ಮಾತಾಡ್ಕೊಳ್ತಾರೆ ಕೆಲವೊಬ್ರು ಅಂತೇಳಿ, ಓ ಎಷ್ಟು ಕೆಲಸ ಮಾಡ್ತಾಳೆ ಇವಳು, ಅವಳಿಗೆ ಸಾಕಾಗೋದೇ ಇಲ್ವಾ ಅಂತೇಳಿ. ಈಗ ನಾವು ಸಹ ಬೇರೆಯವ್ರ ಬಗ್ಗೆ ಸಹ ಹಾಗೆ ಹೇಳ್ತೇವಲ್ವ. ಹಾಗೆಯೇ ಅದಾದಾಗ ನೋಡಿ ಈ ಥರ ಎಲ್ಲ ಸ್ವಲ್ಪ ನೀವು ಮನೆಯಲ್ಲಿ ಮಾಡ್ಕೊಳ್ಬೋದು. ಇನ್ನು ಕೇಳಿದರು ಮಕ್ಕಳು ದೊಡ್ಡದಿರುವಾಗ ದೃಷ್ಟಿ ಅವರಿಗೆ ಗೊತ್ತಾಗದಿದ್ದ ಹಾಗೆ ತೆಗೆಯುವುದು ಹೇಗೆ ಅಂತೇಳಿ. ಅದಕ್ಕೆ ಸಹ ನಾನು ಹೇಳ್ತೇನೆ ಹೇಗೆ ಅಂತೇಳಿ. ಫಸ್ಟಿಗೆ ನೋಡಿ, ನಾವು ಮನೆಯಲ್ಲಿ ಹೌಸ್ ವೈಫ್ಗಳು ಇರ್ತೇವೆ, ನಮಗೆ ಮನೆಯಲ್ಲಿ ದೃಷ್ಟಿ ತೆಗೆಯೋರು ಯಾರು ಇರೋದಿಲ್ಲ. ನಿಜವಾಗ್ಲೂ ಅದು ದೃಷ್ಟಿ ತೆಗೆಯುವುದು ಅಂತೇಳಿದರೆ ದೊಡ್ಡವರು, ಅಂದರೆ ಏಜ್ ಆದವರು ಯಾರಾದರೂ ದೃಷ್ಟಿ ತೆಗೆದ್ರೆ ತುಂಬ ಒಳ್ಳೆಯದು. ಈಗ ಮನೆಯಲ್ಲಿ ಯಾರೂ ಇರೋದಿಲ್ಲ, ಆ ಟೈಮಲ್ಲಿ ಎಂತ ಮಾಡಿ ಹೇಳಿದರೆ, ಈಗ ನಮಗೆ ನಾವೇನೇ ದೃಷ್ಟಿ ತೆಕ್ಕೊಳ್ಬೇಕಂತ ಹೇಳಿದರೆ, ಇದು ಕಲ್ಲುಪ್ಪು ಉಂಟಲ್ಲ, ಕಲ್ಲುಪ್ಪನ್ನು ನೋಡಿ ಈ ಥರ ಕೈಯಲ್ಲಿ ತಗೊಳ್ಳಿ, ಈ ಥರ ಕೈಯಲ್ಲಿ ಹಿಡ್ಕೊಳ್ಳಿ. ನಾವು ನಮಗೆ ನಾವೇನೇ ದೃಷ್ಟಿ ತಗೊಳ್ಳೋದಿದ್ರೆ ಈ ಥರ ತಲೆ ಮೇಲಿಂದ ಒಂದು ಮೂರು ಸಲ ಹೀಗೆ ನಿವಾಳಿಸ್ಕೊಳ್ಳಿ. ಅಂದರೆ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಯಾರ್ದೆಲ್ಲ ನಮ್ಮ ನಮ್ಮ ಮನಸ್ಸಲ್ಲಿ ಇರ್ತದಲ್ಲ ಯಾರ್ದೆಲ್ಲ ದೃಷ್ಟಿ ಬಿದ್ದಿರ್ಬೋದು ಅಂತೇಳಿ, ಹಾಗೆ ಅವರ ಹೆಸರೆಲ್ಲ ಹೇಳ್ಕೊಂಡು ದೆವ್ವ ಭೂತ ಅಂತ ಅದೆಲ್ಲರ ಹೆಸರು ಅಜ್ಜಿಂದಿರು ಅಮ್ಮಂದಿರೆಲ್ಲ ಹೇಳ್ತಾರಲ್ಲ, ಅದೇ ಥರನೇ ನಾವು ಈ ಥರ ಮೂರು ಸತ್ ಸುತ್ತು ಈ ಥರ ನಿವಾಳಿಸ್ಕೊಳ್ಬೇಕು. ಅದನ್ನು ತೆಗೆದು ನೀವು ನೀರಿಗೆ ಹಾಕಿ, ನೀರು ಬಕೆಟಿಗೆ ಹಾಕಿ ಹೊರಗಡೆ ಆ ಬಕೆಟ್ ನೀರನ್ನು ನೀವು ಗಿಡದಡಿಯಲ್ಲಿ ಸಹ ಹಾಕ್ಕೊಳ್ಬೋದು. ಈಗ ನಾವೆಲ್ಲ ಈಗ ಅಂದರೆ ಈಗ ಫ್ಲ್ಯಾಟಲ್ಲಿದ್ದವರಿಗೆಲ್ಲ ಸ್ವಲ್ಪ ಕಷ್ಟ ಅಲ್ಲ, ಅದಕ್ಕೆ ನಾವು ನಾನು ಮಾಡೋದು ಹೇಳೋದು, ನಾನು ಬೇಸಿನಿಗೆ ಹಾಕಿಬಿಡ್ತೇನೆ. ಈಗ ಪಾತ್ರೆ ತೊಳೆಯೋದು ಬೇಸಿನ ಇರ್ತದಲ್ಲ, ಬೇಸಿನಿಗೆ ಹಾಕಿ ನೀರು ಬಿಟ್ಟುಬಿಡ್ತೇನೆ, ಅದು ನೀರಲ್ಲಿ ಮೆಲ್ಟಾಗಿ ಹೋಗ್ತದಲ್ಲ. ಇದು ಸಹ ತುಂಬ ಸಿಂಪಲ್ ಆದ, ಅಂದರೆ ನಮಗೆ ನಾವೇ ತೆಗೆದುಕೊಳ್ಳೋದಿದ್ರೆ ಇದನ್ನು ಮಾಡ್ಕೊಳ್ಬೋದು. ಇನ್ನು ಅಂತೇಳಿದರೆ ಇದ್ರೆ ಮಕ್ಕಳಿಗೆ ದೃಷ್ಟಿ ತೆಗೆಯುವುದು ಅಂತಂದರೆ ಕೆಲವೊಬ್ಬರು ಈಗ ಅಂತ ಹೇಳಿದರೆ ಸೈಂಟಿಫಿಕ್ ಆಗಿ ಅದೆಲ್ಲ ಏನಿಲ್ಲ ಅಂತೇಳಿ ಕೆಲವೊಬ್ಬರು ಸಹ ನಂಬುದಿಲ್ಲ ಅಂಥದ್ದೆಲ್ಲ. ನೀವು ಅಮ್ಮಂದಿರು ಎಂತ ಮಾಡಿ ಅಂತ ಹೇಳಿದರೆ, ಅವ್ರು ಸ್ನಾನಕ್ಕೆ ಹೋಗೋಕ್ಕಿಂತ ಮೊದಲು ನೀರಿಗೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಹಾಕಿ, ಸ್ವಲ್ಪ ಅರಿಶಿಣ ಸಹ ಹಾಕಿ ಅದರಲ್ಲಿ ಆ ನೀರನ್ನು ಅವರು ಸ್ನಾನ ಮಾಡ್ತಾ ಬರಲಿ. ಅದರಿಂದ ಸಹ ದೃಷ್ಟಿ ದೋಷ ಸಹ ಹೋಗ್ತದೆ, ಮತ್ತು ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಅದರಿಂದ ಸಹ ಕಮ್ಮಿ ಆಗ್ತದೆ. ಇದನ್ನು ಸಹ ನೀವು ಮಾಡಿ ನೋಡ್ಬೋದು. ಇನ್ನು ಅಂತ ಹೇಳಿದರೆ ಕಪ್ಪು ದಾರ, ಕಪ್ಪು ದಾರ ಸಹ ನೀವು ಗಂಡು ಮಕ್ಕಳಿಗಾದರೆ ಬಲಗಾಲಿಗೆ ಕಟ್ಟಿ, ಅದರಿಂದ ಸಹ ದೃಷ್ಟಿದೋಷ ಪರಿಹಾರ ಆಗ್ತದೆ. ಖಂಡಿತ ಮಾಡಿ ನೋಡಿ. ಹುಡುಗಿಯರಿಗಾದರೆ ಎಡಗಾಲಿಗೆ ಒಂದು ಸುತ್ತನ್ನು ಸುತ್ತಿದರೆ ಸಾಕಾಗ್ತದೆ. ಚಂದ ಮಾಡಿ ಗಂಟು ಕಟ್ಟಿ, ಅದರಿಂದ ಸಹ ದೃಷ್ಟಿ ಬೀಳುವುದು ಸ್ವಲ್ಪ ಕಮ್ಮಿ ಆಗ್ತದೆ. ಬಿದ್ದರೂ ಸಹ ಅದಷ್ಟು ಎಫೆಕ್ಟ್ ಆಗೋದಿಲ್ಲ. ಇನ್ನಂತೇಳಿದರೆ ಕಾಡಿಗೆ, ಕಾಡಿಗೆ ಸಹ ಮಕ್ಕಳಿಗೆ ನೋಡಿ ದೊಡ್ಡದು ಮಾಡಿ ಹಚ್ತಾರೆ, ಹಣೆಗೆಲ್ಲ ಸ್ವಲ್ಪ ದೊಡ್ಡದು ಮಾಡಿ ಅಂತಂದರೆ ಯಾರಾದರೂ ನೋಡಿದರೆ ಅವರ ದೃಷ್ಟಿ ಆ ಕಾಡಿಗೆ ಮೇಲೆ ಹೋಗಲಿ ಅಂತೇಳಿ ಆ ಕಾಡಿಗೆನ ಹಚ್ಚಿ. ಇನ್ನು ಸ್ವಲ್ಪ ದೊಡ್ಡದಾಗ್ತಾ ಇರುವಾಗ ಮಕ್ಕಳಿಗೆ ಕಾಡಿಗೆಲ್ಲ ಹಚ್ಚಿದರೆ ಸ್ವಲ್ಪ ಇದಾಗ್ತದಲ್ವ, ಹಚ್ಚಲಿಕ್ಕೆ ಸಹ ಆಗೋದಿಲ್ಲ ದೊಡ್ಡ ಮಕ್ಕಳಿಗೆ. ಆಗ ಎಂತ ಮಾಡಿ ಹೇಳಿದರೆ ಕಾಡಿಗೆಯನ್ನು ಇದು ಈ ಬೆರಳಲ್ಲಿ ತಗೊಳ್ಳಿ, ಆಮೇಲೆ ಎಡಬದಿ ಕಿವಿಯ ಹಿಂದುಗಡೆ ಹಚ್ಚಿ, ಅಥವಾ ಎಡಗಾಲದ್ದು ಪಾದ ಉಂಟಲ್ಲ, ಪಾದಕ್ಕೆ ಅಡಿಯಲ್ಲಿ, ಪಾದ ಅಡಿಯಲ್ಲಿ ಹಚ್ಚಿ. ಇಲ್ಲ ಅಂತೇಳಿದರೆ ಎಡಗೈದು ಇಲ್ಲಿ ಸ್ವಲ್ಪ ಹಚ್ಚಿ ಬಿಡಿ ಮಕ್ಕಳಿಗೆ, ಮಕ್ಕಳಿಗೆ ದೊಡ್ಡ ಮಕ್ಕಳಿಗೆ ನಿಮಗೆ ಅಂದರೆ ಅವರಿಗೆಲ್ಲ ಹಚ್ಕೊಳ್ಳಿಕ್ಕೆ ಸ್ವಲ್ಪ ಬೇಜಾರಾಗ್ತದೆ ಅಂತ ಹೇಳುವಾಗ ನೀವು ಇಲ್ಲಂತೇಳಿ ಎಡಗಾಲ ಪಾದದ ಅಡಿಯಲ್ಲಿ ಸಹ ಹಚ್ಬೋದು, ಎಡಗಿವಿದು ಹಿಂದ್ಗಡೆ ಸಹ ಹಚ್ಚಬಹುದು. ಇದು ಮೂರು ಯಾವುದು ಸಹ, ಇದು ಸ್ವಲ್ಪ ಸಾಧಾರಣ ಒಂದು ಕ್ಲಾಸು ಆ ಥರ ಒಂದು ಐದಾರು ವರ್ಷ ಮಕ್ಕಳಿಗೆಲ್ಲ ಹಚ್ಬೋದು ಇಲ್ಲೆಲ್ಲ. ಅಂದರೆ ದೊಡ್ಡ ಮಕ್ಕಳಿಗಾದ್ರೆ ಸ್ವಲ್ಪ ಕಿವಿ ಹಿಂದ್ಗಡೆನೇ ಹಚ್ಚಿ, ಅದು ಗೊತ್ತಾಗೋದಿಲ್ಲಲ್ಲ. ಕಾಲು ಅಡಿಯಲ್ಲಿ ಸಹ ಸ್ವಲ್ಪ ನೀವು ಹಚ್ಬೋದು. ಇದರಿಂದ ಸಹ ದೃಷ್ಟಿದೋಷ ನಿವಾರಣೆ ಆಗ್ತದೆ.
ಇನ್ನು ಮಕ್ಕಳಿಗೆ ಇನ್ಸ್ಟೆಂಟಾಗಿ ಮನೆಗೆ ಬಂದ ತಕ್ಷಣ ದೃಷ್ಟಿ ತೆಗಿಬೇಕು, ಅವರಿಗೆ ದೃಷ್ಟಿ ಬಿದ್ದಿದೆ ಅಂತೇಳಿದರೆ ಈ ಥರ ಒಂದು ಮುಷ್ಟಿಯಲ್ಲಿ ಕಲ್ಲುಪ್ಪು ತಗೊಳ್ಳಿ. ಕಲ್ಲುಪ್ಪು ತಗೊಂಡು ಕೆಳಗಡೆ ಪಾದದಿಂದ ತಲೆ ತನಕ, ಅಂದರೆ ಮೂರು ಸುತ್ತು ಸಹ ನೀವು ಈ ಥರ ರೌಂಡ್ ಶೇಪಲ್ಲಿ ಅಂತೇಳಿದರೆ ಓಲಾ ಇದು ಇದರ ಈ ಥರ ನೋಡಿ, ಈ ಥರ ನೀವು ದೃಷ್ಟಿ ತೆಗಿಬೇಕು ಮೂರು ಸಲ. ಅದರ ನಂತರ ಈ ಥರ ಮುಖಕ್ಕೆ ಸಹ ಒಂದು ಮೂರು ಸಲ ತೆಗೀರಿ. ಮತ್ತು ಅವ್ರ ಬಾಯಿಯಿಂದ ತೂ ತೂ ಅಂತೇಳಿ ಮೂರು ಸಲ ಇದು ಮಾಡಿಸ್ಕೊಳ್ಳಿ. ಅದಂತ ಆ ಉಪ್ಪನ್ನು ನೀವು ನೀರಲ್ಲಿ ಹಾಕಿ ನೀರನ್ನು ಬಿಸಾಡಿ, ಇಲ್ಲ ಅಂತೇಳಿದರೆ ಬೇಸಿನಲ್ಲಿ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಇನ್ನೊಂದು ನೋಡಿ, ಈ ದೃಷ್ಟಿ ತುಂಬ ಪವರ್ಫುಲ್ ಅಂತ ಹೇಳ್ತೇನೆ ನಾನು. ಇದಕ್ಕೆ ನೋಡಿ ಬೇಕಾಗಿರೋದು ಕಲ್ಲುಪ್ಪು, ಸಾಸಿವೆ, ಆಮೇಲೆ ಮೆಣಸಿನ ತೊಟ್ಟು, ಆಮೇಲೆ ಬೆಳ್ಳುಳ್ಳಿ ಸಿಪ್ಪೆ, ಮತ್ತು ಮಣ್ಣು ಬೇಕಾಗ್ತದೆ ಒಂದು ಮೂರು ದಾರಿದು ಮಣ್ಣು, ಆಮೇಲೆ ಅರಿಶಿನ ನೀರು, ಮತ್ತು ಇದು ಗರಟೆ ಚಿಪ್ಪು ಬೇಕಾಗ್ತದೆ ಒಂದು, ಅದನ್ನು ಸುಟ್ಕೊಳ್ಬೇಕಾಗ್ತದೆ. ಹಾಗೆಯೇ ಒಂದು ಹಳೆಯದು ತವ ಏನಾದರೂ ಇದ್ದರೆ ಸಾಕಾಗ್ತದೆ. ಈಗ ನಮಗೆ ಇದು ಏನು ಹೇಳ್ತಾರಪ್ಪ, ಕೆಂಡ ಅದೆಲ್ಲ ಇದ್ದರೆ ಈ ಥರ ಗರಟೆ ಎಲ್ಲ ಸುಡುವ ಅಗತ್ಯ ಇರುವುದಿಲ್ಲ. ಈಗ ನಮಗೆ ಅಂಥದ್ದೆಲ್ಲ ಇದು ಕೆಂಡ ಎಲ್ಲ ಎಲ್ಲಿ ಸಿಗ್ತದಲ್ವ, ಅದಕ್ಕೋಸ್ಕರ ನಾನು ಈ ಥರ ಗರಟೆ ಚಿಪ್ಪನ್ನೇ ಸುಟ್ಟು ನಾನು ದೃಷ್ಟಿ ತೆಗಿಲಿಕ್ಕೆ ಉಪಯೋಗಿಸ್ಕೊಳ್ತೇನೆ. ಈ ಥರ ಗ್ಯಾಸ್ ಮೇಲೆ ಇಟ್ಕೊಳ್ಳುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಇದನ್ನು ಗರಟೆನೆಲ್ಲ ಸುಟ್ಕೊಳ್ಳಿ. ಮಕ್ಕಳೆಲ್ಲ ಇದ್ದರೆ ಸ್ವಲ್ಪ ದೂರನೇ ನಿಲ್ಲಿಸಿ, ಹತ್ತಿರ ಬರಲಿಕ್ಕೆ ಕೊಡಬೇಡಿ ಅವರಿಗೆ. ನೋಡಿ ಈ ಥರ ಹಚ್ಚಿಸ್ಕೊಳ್ಳಿ ಇದು ಬೆಂಕಿಯನ್ನು. ಅದರ ನಂತರ ನೋಡಿ ಈ ಥರ ನಾನು ಹೇಳಿದೆಲ್ಲ ಹಳೆಯ ತವ ಎಲ್ಲ ಇದ್ದರೆ ಒಳ್ಳೆಯದು. ಇಲ್ಲ ಅಂತೇಳಿದರೆ ಇನ್ನೊಂದು ದೊಡ್ಡದು ಗರಟೆ ಚಿಪ್ಪಿದರೆ ಅದರಲ್ಲಿ ನೀವು ಹಾಕ್ಕೊಳ್ಬೋದು ಇದನ್ನು. ಅಂದರೆ ಸ್ವಲ್ಪ ಎಲ್ಲ ಉರಿ ಆಗಿ ಅದೆಲ್ಲ ಇದಾಗ್ತದಲ್ಲ. ನಂತರ ನೋಡಿ ನಾವು ತೆಗೆದಿಟ್ಟದ್ದು ಸಹ ಇದೆಲ್ಲ ಉಂಟಲ್ಲ, ಒಂದು ಕೈಯಲ್ಲಿ ಹಾಕ್ಕೊಳ್ಳಿ ಅದನ್ನು ಎಲ್ಲ ಸಹ ಕೈಯಲ್ಲಿ ಹಾಕ್ಕೊಳ್ಳಿ. ಇಲ್ಲ ಅಂತೇಳಿದರೆ ನೀವು ಮೂರು ಸಲ ಸಹ ಡಿವೈಡ್ ಮಾಡಿ ಮೂರು ಸಲ ಸಹ ಸೊ ಇದು ಮಾಡ್ಕೊಳ್ಬೋದು, ನಿವಾಳಿಸ್ಕೊಳ್ಬೋದು. ಅದನ್ನು ತಗೊಂಡು ಮೂರು ಸಲ ನಿವಾಳಿಸ್ಕೊಳ್ಳಿ. ನೋಡಿ ದೊಡ್ಡವರ ಕೈಯಲ್ಲಿಯೇ ಮಾಡಿಸಿ ಇದನ್ನು ಮಾತ್ರ, ಮಕ್ಕಳ ಕೈಯಲ್ಲೆಲ್ಲ ಮಾಡಿಸ್ಕೊಳ್ಳಿಕ್ಕೆ ಹೋಗ್ಬಿಡಿ. ನನಗೆ ಮನೆಯಲ್ಲಿ ಯಾರು ಇರಲಿಲ್ಲ, ಹಾಗಾಗಿ ನಾನು ಅವಳ ಹತ್ರ ಮಾಡಿಸ್ತಾ ಇದ್ದೇನೆ. ಇದು ಅಂತೇಳಿದರೆ ನಾನು ನಿಮಗೆ ಮಾಡಿ ತೋರಿಸಿ, ದೃಷ್ಟಿ ತೆಗೆಯುವುದಲ್ಲ, ಹೀಗೆ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ ಅದನ್ನೆಲ್ಲ ನಿವಾಳಿಸಿ ಆದಮೇಲೆ ಮೂರು ಸಲ ಅದನ್ನು ನಾವೀಗ ಕೆಂಡ ಮಾಡಿಟ್ಟಿದ್ದೇವಲ್ವ, ಅದರಲ್ಲಿ ಹಾಕ್ಕೊಳ್ಬೇಕು. ಅದು ಪಟ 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 ಅಂತ ಹೇಳ್ತದೆ. ಮಕ್ಕಳಾದರೆ ಸ್ವಲ್ಪ ದೂರ ನಿಲ್ಲಿ, ಅಂದರೆ ಅದರಲ್ಲಿ ಕಲ್ಲುಪ್ಪು ಸಾಸಿವೆ ಎಲ್ಲ ಇರ್ತದಲ್ಲ, ಅದು ಸ್ವಲ್ಪ ಪಟ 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 ಆಗ್ತಾ ಇರ್ತದೆ.
ಈಗ ಸ್ವಲ್ಪ ಅದೆಲ್ಲ ಸುಟ್ಟು ಹೋಗಲಿ, ಮತ್ತೆ ಹೇಳ್ತೇನೆ ನಾನು. ಅರಿಶಿಣ ನೀರು ಅದೆಲ್ಲ ರೆಡಿ ಮಾಡಿ ಎಲ್ಲ ಹತ್ರ ಹತ್ರನೇ ಇಟ್ಕೊಳ್ಳಿ. ಆಮೇಲೆ ದೃಷ್ಟಿ ತೆಗೆಯುವಾಗ ಯಾವಾಗಲೂ ನಾವು ಯಾರ್ದು ದೃಷ್ಟಿ ತೆಗಿತೇವೆ ಅವರು ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಳ್ಬೇಕು. ನಾವು ತೆಗೆಯುವವರು ಉತ್ತರಕ್ಕೆ ಮುಖ ಮಾಡಿ ಅವರ ದೃಷ್ಟಿ ತೆಗಿಬೇಕಾಗ್ತದೆ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಇದು ಚೆನ್ನಾಗಿ ಸುಟ್ಟು ಹೋಗಬೇಕು ಮಾತ್ರ. ಅದೇ ಹೇಳಿದೆಲ್ಲ ನಾನು, ಇದು ಕೆಂಡ ಎಲ್ಲ ಇದ್ದರೆ ತುಂಬ ಒಳ್ಳೆಯದು ಕೆಂಡದಲ್ಲಿ ಮಾಡಲಿಕ್ಕೆ. ಇದು ಫಸ್ಟೇ ನಾವು ಸ್ವಲ್ಪ ಉರಿ ಮಾಡಿ ಅಂದರೆ ಕೆಂಡ ಥರ ಎಲ್ಲ ಮಾಡಿ ಇಟ್ಕೊಳ್ಬೋದು. ಅಂದರೆ ಇದು ಗರಟೆ ಚಿಪ್ಪಿದೋಸ್ಕರ ಬೇಗ ಅದು ಆರಿ ಹೋಗ್ತದಲ್ಲ. ಈಗ ನೋಡಿ ಎಲ್ಲ ಆಗ್ತಾ ಬಂತು. ಅದಾದ ನಂತರ ನಾವು ಯಾವುದ್ರಲ್ಲೆಲ್ಲ ಸಾಮಾನೆಲ್ಲ ಅದರಲ್ಲಿಯೇ ಸ್ವಲ್ಪ ಇದು ಒಂದು ಮೂರು ಸಲ ನಾವು ನಿವಾಳಿಸ್ಕೊಳ್ಬೇಕಾಗ್ತದೆ. ಅದು ನಿವಾಳಿಸಿ ಆದ ನಂತರ ನಾವು ಅರಿಶಿನ ನೀರು ಮಾಡಿಡ್ತೇವಲ್ವ, ಆ ಅರಿಶಿನ ನೀರಲ್ಲಿ ಇದನ್ನೆಲ್ಲ ಹಾಕ್ಕೊಳ್ಬೇಕು. ನೋಡಿ ಈ ಥರ ಹಾಕ್ಕೊಳ್ಬೇಕಾಗ್ತದೆ. ಈಗ ಪುನಃ ನಾವು ಈ ಅರಿಶಿನ ನೀರಲ್ಲಿ ಹಾಕಿರ್ತೇವಲ್ವ, ಅದನ್ನು ಹಿಡ್ಕೊಂಡು ಸಹ ಪುನಃ ನಾವು ನಿವಾಳಿಸ್ಕೊಳ್ಬೇಕು. ಯಾರ ದೃಷ್ಟಿ ನಾವು ತೆಗಿತಾ ಇದ್ದೇವೆ ಅವರ ದೃಷ್ಟಿಯನ್ನು ಪುನಃ ಆ ನೀರಿಂದ ನಾವು ತೆಗಿಬೇಕಾಗ್ತದೆ. ಪಾಪ ನಾನು ಅವಳ ಹತ್ರ ಮಾಡಿಸ್ಕೊಳ್ತಾ ಇದ್ದೇನೆ ನೋಡಿ, ದೃಷ್ಟಿ ತೆಗಿತಾ ಇಲ್ಲ, ನಾನು ವಿಡಿಯೋಗೋಸ್ಕರ ಮಾತ್ರ ಒಂದು ಡೆಮೋ ನಿಮಗೆ ತೋರಿಸೋದು. ಇದಾದ ನಂತರ ಪುನಃ ನೋಡಿ ಅದರಲ್ಲಿ ಮುಖ ನೋಡ್ಕೊಳ್ಬೇಕು. ಈಗ ಹಿಡಿದು ನಾವು ಈಗ ನಮ್ಮದು ನಾವು ದೃಷ್ಟಿ ಈಗ ತೆಗೆಸ್ಕೊಳ್ಳೋದಿದ್ರೆ ನಮ್ಮ ಮುಖ ಅದರಲ್ಲಿ ಕಾಣಬೇಕು ನಮಗೆ. ಅದರ ನಂತರ ಆ ನೀರುಂಟಲ್ಲ, ಈ ಥರ ನೀರು ಕೈಯಲ್ಲಿ ಹಿಡಿದು ನಾವು ಯಾರ ದೃಷ್ಟಿ ತೆಗಿತೇವೆ ಅವರಿಗೆ ನೋಡಿ ಈ ಥರ ಶೋಲ್ಡ್ರಿಗೆ ಶೋಲ್ಡರಿಗೆ, ಕೈಗೆ, ಆಮೇಲೆ ಕಾಲು ಗಂಟಿಗೆ ಎಲ್ಲ ಫುಲ್ಲು ಪಾದ ತನಕ ಈ ಥರ ಒರೆಸ್ಬೇಕು. ಒರೆಸಿ ಆದ ನಂತರ ಅದನ್ನು ತೆಗೆದಿಟ್ಕೊಳ್ಬೇಕು. ಈ ನೀರನ್ನು ಸಹ ನೀವು ಸಂಜೆ ಟೈಮಲ್ಲಿ ಅಂತೇಳಿದರೆ ಹೊರಗಡೆ ಬಿಸಾಡಬೇಕು, ಇಲ್ಲ ಅಂತೇಳಿದರೆ ಬೇಸಿನಲ್ಲಿ ಸಹ ಹಾಕ್ಬೋದು. ಅದನ್ನು ತೆಗೆದು ಡಸ್ಟ್ಬಿನ್ನಿಗೆ ಹಾಕ್ಬೋದು.
Drishti tegeyuvudu ನಾವು ಗುರುವಾರ ಮತ್ತು ಭಾನುವಾರ ಮಾತ್ರ ನಾವು ತೆಗೆಯುವುದು. ಇನ್ನು ಕೆಲವರು ಮಂಗಳವಾರ ಮತ್ತು ಭಾನುವಾರ ತೆಗಿತಾರೆ. ನಿಮಗೆ ಹೇಗೆ ನಿಮ್ಮ ಮನೆಯಲ್ಲೆಲ್ಲ ಯಾವ ದಿನ ತೆಗಿತೀರಾ ಆಗ ನೀವು ಈ ಥರ ದೃಷ್ಟಿ ತೆಗೆದು ಇಟ್ಕೊಳ್ಬೋದು. ಇನ್ನೊಂದು ಮೇನ್ ಅಂತೇಳಿದರೆ ಈ ಕೆಂಪು ನೀರೆಲ್ಲ ನಾವು ಮಾಡ್ತೇವಲ್ವ, ಅದಕ್ಕೆ ಕುಂಕುಮದ ನೀರೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನೀರಿಗೆ ಅರಿಶಿಣ ಹಾಕಿದರೆ ಸಾಕಾಗ್ತದೆ. ನೀವಿನ್ನು ಕೆಂಪು ನೀರು ಮಾಡು ಮಾಡಿ ಬಿಸಾಡ್ತಾರಲ್ಲ ಒಬ್ಬೊಬ್ಬರು, ಅಂದರೆ ಒಂದೊಂದು ಪ್ಲೇಸಲ್ಲಿ ಬಿದ್ದಾಗ ಹೆದರಿ ಬರ್ತಾರೆ, ಅಂಥಕ್ಕೆಲ್ಲ ನೀವು ಕೆಂಪು ನೀರು ಮಾಡ್ತೀರಲ್ಲ, ಅಂಥದ್ದೇನಾದರೂ ವಿಡಿಯೋ ಬೇಕಾದರೆ ಸಹ ಹೇಳಿ, ನಾನು ಅದನ್ನು ಸಹ ಮಾಡಿ ತೋರಿಸ್ತೇನೆ. ಆಮೇಲೆ ನಾವೀಗ ದೃಷ್ಟಿ ತೆಗೆದದ್ದು ನೀರುಂಟಲ್ಲ, ನಿಜವಾಗ್ಲೂ ಅದು ಮೂರು ದಾರಿ ಸೇರುವಲ್ಲಿ ಸಹ ಬಿಸಾಡೋದು ಒಳ್ಳೆಯದು. ಆದರೆ ಈಗ ಅಂಥದ್ದೆಲ್ಲ ಮಾಡಿದರೆ ಕೆಲವೊಬ್ಬರೆಲ್ಲ ಸ್ವಲ್ಪ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಆ ನೀರನ್ನು ತೆಗೆದು ಗಿಡದಡಿಯಲ್ಲಿ ಹಾಕಿ, ಮತ್ತು ಅದು ಕೆಂಡಲ್ಲಿ ಇರ್ತದೆ ಅದು ಡಸ್ಟ್ಬಿನ್ನಿಗೆ ಹಾಕಿ. ಏನು ಮಾಡಲಿಕ್ಕೆ ಆಗೋದಿಲ್ಲ, ಅಂದರೆ ಸಿಟಿಯಲ್ಲಿ ಇದ್ದಿದ್ದವರಿಗೆ ಏನು ಮಾಡಲಿಕ್ಕೆ ಆಗ್ತದಲ್ವ, ಹಾಗೆ ಸಹ ನೀವು ಮಾಡ್ಬೋದು.
ಈಗ ನಾನು ಇಷ್ಟು ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಇದರಲ್ಲಿ ಯಾವುದಾದ್ರೂ ಸಹ ನೀವು ಮಾಡ್ಕೊಳ್ಳಿ. ಇನ್ನು ಲಾಸ್ಟಿಗೆ ಹೇಳಿದ್ದು ಮಾತ್ರ ಸ್ವಲ್ಪ ಜಾಗ್ರತೆಯಲ್ಲಿ ಮಾಡಿ, ಅದು ಸ್ವಲ್ಪ ಪವರ್ಫುಲ್ ಅಂತಲೇ ನಾನು ಹೇಳ್ತೇನೆ.
ಅಂದರೆ ಸ್ವಲ್ಪ ಗ್ಯಾಸ್ ಮೇಲೆಲ್ಲ ಉರಿ ಉರಿಸುವಾಗ, ಗರಟೆ ಚಿಪ್ಪೆಲ್ಲ ಉರಿಸುವಾಗ ಸ್ವಲ್ಪ ಕೇರ್ಫುಲ್ಲಲ್ಲಿ ಮಾಡ್ಕೊಳ್ಳಿ. ಹಾಗೆಯೇ ಮಕ್ಕಳನ್ನು ಹತ್ತಿರ ಬಿಟ್ಕೊಳ್ಬೇಡಿ. ಯಾ ನೀವು ಮಕ್ಕಳದ್ದೇನಾದರೂ ತೆಗಿಬೇಕಂತೇಳಿದರೆ ಅವರ ಅಮ್ಮಂದಿರ ಅಥವಾ ಯಾರಾದರೂ ಅವರನ್ನು ಹಿಡ್ಕೊಂಡು ಕೂತಿ ಕುತ್ಕೊಳಿಸಿ ಮತ್ತೆ ನೀವು ದೃಷ್ಟಿ ತೆಗೀಲಿಕ್ಕೆ ಪ್ರಯತ್ನ ಮಾಡಿ. ಯಾಕಂತೇಳಿದರೆ ಕೈಯೆಲ್ಲ ಹಾಕಿದರೆ ಕಷ್ಟ ಅಲ್ಲ, ಮಕ್ಕಳು ಹೇಳಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಕಿತಾಪತಿ ಸ್ವಲ್ಪ ಜಾಸ್ತಿ ಮಾಡ್ತಾರಲ್ಲ, ಅಂಥವರಿಗೆ ಆದರೆ ನೀವು ಸ್ವಲ್ಪ ಯಾರಾದರೂ ಹಿಡ್ಕೊಂಡು ಕೂತ್ಕೊಂಡು ಮತ್ತೆ ಅವರ ದೃಷ್ಟಿ ನೀವು ತೆಗಿಲಿಕ್ಕೆ ಪ್ರಯತ್ನ ಮಾಡಿ. ಮತ್ತು ನೀವು ಸಡನ್ನೇ ಮಕ್ಕಳಂತ ಹೇಳಿದರೆ ನಾನು ಕೆಲವೊಂದು ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದು ನೋಡಿ. ಹಾಗೆಯೇ ಯಾವ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂಥೇಳಿ ಖಂಡಿತ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ನಿಮಗೆ ಯಾವ ಥರದ್ದಾದರೂ ನಿಮಗೆ ಒಂದು ವಿಡಿಯೋ ಬೇಕಂತ ಹೇಳಿದರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ. ನನಗೆ ಗೊತ್ತಿದ್ದರೆ ನಾನು ಖಂಡಿತ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ.